ಪ್ರಪಂಚದಲ್ಲಿ ಯಾರ ಹತ್ರ ಬೇಕಾದ್ರೂ ಬಕೆಟ್ ಹಿಡಿಬೋದು, ನನ್ನ ಹತ್ರ ಈ ಬಕೆಟು, ಬೋಸಿ, ಚೊಂಬು ಎಲ್ಲ ನಡೆಯಲ್ಲಮ್ಮ.
ಅವ್ ಯಾರ ಹತ್ರನೂ ನಡಿಯಲ್ಲಪ್ಪ, ನಾವೇ ಹಿಡ್ಕೊಂಡು ಹೋಗ್ಬೇಕು.
ನಿಂಗಿದು ಬೇಕಿತ ಮಗನೇ.
ಇದೇನಮ್ಮ ಮಾಡ್ತಿದ್ಯಾ?
ಸಕ್ಕರೆಯ ತೊಳೆದ್ಬಿಟ್ಟು ನೀಟಾಗಿ ಇಡ್ತಾ ಇದ್ದೀನಿ.
ಓ, ಯಾವನಾದ್ರೂ ಸಕ್ಕರೆ ತೊಳಿತಾನೆ ನಮ್ಮ ನೀರಲ್ಲಿ?
ನೀನೇ ಹೇಳ್ದಲ್ಲೋ ಹೊರಗಡೆಯಿಂದ ಏನ್ ತಂದ್ರು ತೊಳಿ, ಕೊರೋನಾ ಬಂದೈತಿ ಅಂತ.
ನಾನು ಹೇಳಿದ್ದು ತರಕಾರಿ, ಸಕ್ಕರೆ ಯಾವನಾದ್ರೂ ನೀರಲ್ಲಿ ತೊಳಿತಾರ?
ಏನ್ ಭಾಗ್ಯಮ್ಮ, ಹೊಸ ಟಿವಿ ತಕೊಬಿಟ್ಟಿದೀರಾ?
ಹ್ಞೂ ಕಣೋ, 70,000 ಆಯ್ತು.
70,000 ರೂಪಾಯಿನಾ? ಅಂತದೇನೈತೆ ಸ್ಪೆಷಲ್ ಈ ಟಿವಿಲಿ?
ಕರೆಂಟ್ ಹೋದಾಗ ಅದೇ ಆಪ್ ಆಯ್ತದೆ, ಕರೆಂಟ್ ಹೋದಾಗ ಅದೇ ಆಪ್ ಆಯ್ತದೆ.
ಎಲ್ಲಿದ್ದೆ ಇಲ್ಲಿ ತನಕ?